ಎಲ್ಲರಿಗೂ ನಮಸ್ಕಾರ. ಜೀವಿಗಳು ಅಂದ್ರೆ ಸಾಕು, ತಮ್ಮ ಸಂತತಿಯನ್ನು ಮುಂದುವರಿಸ್ಕೊಂಡು ಹೋಗೋದು ಅವುಗಳ ಒಂದು ಮೂಲಭೂತ ಗುಣ ಅಲ್ವಾ? ಹಾಗಾದ್ರೆ ಇವತ್ತು ನಾವು ಜೀವಶಾಸ್ತ್ರದ ಅತ್ಯಂತ ಆಸಕ್ತಿದಾಯಕ ವಿಷಯ ಅಂದ್ರೆ ಸಂತಾನೋತ್ಪತ್ತಿ ಬಗ್ಗೆನೇ ಮಾತಾಡೋಣ.
ಮೊದಲನೇ ಪ್ರಶ್ನೆನೇ ಇದು: ಜೀವಿಗಳು ತಮ್ಮ ಸಂತಾನವನ್ನ ಮುಂದುವರ್ಸೋಕೆ ಯಾಕಿಷ್ಟೊಂದು ಶ್ರಮ, ಎಷ್ಟೊಂದು ಶಕ್ತಿ ಖರ್ಚು ಮಾಡ್ತವೆ? ಇದು ಕೇವಲ ಒಂದು ಹುಟ್ಟುಗುಣನ ಅಥವಾ ಇದ್ರ ಹಿಂದೆ ಬೇರೆ ಏನಾದ್ರೂ ದೊಡ್ಡ ಕಾರಣ ಇದೆಯಾ? ಬನ್ನಿ ನೋಡೋಣ.
ಆ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಇರೋದು ಒಂದೇ ಒಂದು ಅದ್ಭುತ ಅಣುವಿನಲ್ಲಿ, ಅದೇ DNA. ಹೌದು, ಇದು ಇಡೀ ಜೀವನದ ಮಾಸ್ಟರ್ ಬ್ಲೂಪ್ರಿಂಟ್.
ಅಂದ್ರೆ ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, ನಮ್ಮ ಪ್ರತಿ ಜೀವಕೋಶದಲ್ಲೂ ಒಂದು DNA ಇದೆ. ಇದು ನಮ್ಮ ದೇಹ ಹೇಗೆ ನಿರ್ಮಾಣ ಆಗ್ಬೇಕು ಅನ್ನೋದಕ್ಕೆ ಒಂದು ಇನ್ಸ್ಟ್ರಕ್ಷನ್ ಮ್ಯಾನ್ಯುಯಲ್ ಇದ್ದ ಹಾಗೆ. ಸೊ ಸಂತಾನೋತ್ಪತ್ತಿ ಅಂದ್ರೆ ಮೂಲಭೂತವಾಗಿ ಈ ಮ್ಯಾನ್ಯುಯಲ್ನ ಒಂದು ಕಾಪಿ ಮಾಡೋದು. ಆದರೆ ಇಲ್ಲೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ. ಈ ಕಾಪಿ ಮಾಡೋವಾಗ ಏನಾದ್ರೂ ಸಣ್ಣ ಬದಲಾವಣೆ ಆದ್ರೂ ಸಾಕು, ಹುಟ್ಟೋ ಜೀವಿಯ ದೇಹದ ವಿನ್ಯಾಸನೇ ಬದಲಾಗಿ ಬಿಡಬಹುದು. ಇದನ್ನ ಸ್ವಲ್ಪ ನೆನ್ಪಲ್ಲಿಟ್ಕೊಳ್ಳಿ.
ಸರಿ, ಈಗ ಸಂತಾನೋತ್ಪತ್ತಿಯ ಅತ್ಯಂತ ಸರಳ ರೂಪದ ಬಗ್ಗೆ ನೋಡೋಣ. ಕೆಲವು ಜೀವಿಗಳು ತಮ್ಮದೇ ಆದ ಒಂದು ಫೋಟೋಕಾಪಿ ಮಷೀನ್ ಬಳಸ್ತವೆ, ತಮ್ಮನ್ನೇ ತಾವು ನಕಲು ಮಾಡ್ಕೊಳ್ತವೆ. ಇದನ್ನೇ ನಾವು ಅಲೈಂಗಿಕ ಸಂತಾನೋತ್ಪತ್ತಿ ಅಂತ ಕರೆಯುವುದು. ಇದರಲ್ಲಿ ಅತ್ಯಂತ ಸರಳವಾದ ವಿಧಾನ ಅಂದ್ರೆ ವಿದಳನ. ಇಲ್ಲಿ ಏನಾಗತ್ತೆ ಅಂದ್ರೆ, ಒಂದೇ ಒಂದು ಜೀವಕೋಶ ಇರೋ ಜೀವಿ ತನ್ನಷ್ಟಕ್ಕೆ ತಾನೇ ವಿಭಜನೆಗೊಂಡು ಎರಡು ಅಥವಾ ಅದಕ್ಕಿಂತ ಹೆಚ್ಚು ಹೊಸ ಜೀವಿಗಳಾಗಿ ಬದಲಾಗತ್ತೆ.
ಈ ವಿದಳನದಲ್ಲೇ ಎರಡು ಮುಖ್ಯವಾದ ತಂತ್ರಗಳಿವೆ. ಒಂದು ದ್ವಿದಳನ. ಇಲ್ಲಿ ಅಮೀಬಾದ ಹಾಗೆ ಒಂದು ಜೀವಕೋಶ ಎರಡಾಗತ್ತೆ. ಇದು ಸಾಮಾನ್ಯವಾಗಿ ಪರಿಸ್ಥಿತಿ ಚೆನ್ನಾಗಿದ್ದಾಗ ನಡೆಯುತ್ತೆ. ಇನ್ನೊಂದು ಬಹುವಿದಳನ. ಮಲೇರಿಯಾಗೆ ಕಾರಣವಾಗುವ ಪ್ಲಾಸ್ಮೋಡಿಯಂನಂತಹ ಜೀವಿಗಳು ಕಷ್ಟದ ಪರಿಸ್ಥಿತಿಯಲ್ಲಿ ಈ ವಿಧಾನ ಬಳಸ್ತವೆ. ಇಲ್ಲಿ ಒಂದೇ ಒಂದು ಕೋಶ ಒಮ್ಮೆಲೆ ಅನೇಕ ಮರಿಕೋಶಗಳಾಗಿ ಒಡೆದುಹೋಗುತ್ತೆ. ನೋಡಿ, ಪರಿಸರಕ್ಕೆ ತಕ್ಕಂತೆ ಎಂಥ ಅದ್ಭುತವಾದ ತಂತ್ರ ಅಲ್ವಾ?
ಇನ್ನು ಸ್ಪೈರೋಗೈರಾ ತರಹದ ಜೀವಿಗಳು ಮತ್ತೊಂದು ಸಿಂಪಲ್ ವಿಧಾನ ಬಳಸ್ತವೆ. ಅವುಗಳ ದೇಹ ಪೂರ್ತಿಯಾಗಿ ಬೆಳೆದ ಮೇಲೆ ಸಣ್ಣ ಸಣ್ಣ ತುಂಡುಗಳಾಗಿ ಒಡೆದು ಹೋಗುತ್ತೆ. ಆ ಪ್ರತಿಯೊಂದು ತುಂಡು ಕೂಡ ಒಂದು ಹೊಸ ಸಂಪೂರ್ಣ ಜೀವಿಯಾಗಿ ಬೆಳೆಯುತ್ತೆ. ಹೈಡ್ರಾ ಅನ್ನೋ ಜೀವಿಯಲ್ಲಿ ನಾವು ಮೊಗ್ಗುವಿಕೆಯನ್ನ ನೋಡ್ತೀವಿ. ಇದರಲ್ಲಿ ಪೋಷಕ ಜೀವಿಯ ದೇಹದ ಮೇಲೇನೆ ಒಂದು ಸಣ್ಣ ಮೊಗ್ಗು ಬೆಳೆಯೋಕೆ ಶುರುವಾಗತ್ತೆ. ಅದು ಪೂರ್ತಿಯಾಗಿ ಬೆಳೆದ ಮೇಲೆ ಪೋಷಕ ಜೀವಿಯಿಂದ ಬೇರ್ಪಟ್ಟು ತನ್ನದೇ ಆದ ಜೀವನವನ್ನ ಶುರುಮಾಡತ್ತೆ. ಅಕ್ಷರಶಃ ಪೋಷಕ ಜೀವಿಯಿಂದಲೇ ಹೊಸ ಜೀವಿ ಹುಟ್ಟಿಕೊಂಡ ಹಾಗೆ. ಹಾಗಾದ್ರೆ ಈ ಅಲೈಂಗಿಕ ವಿಧಾನದ ಅಡ್ವಾಂಟೇಜ್ ಏನು? ಇದು ತುಂಬಾನೇ ಫಾಸ್ಟ್, ಸಿಂಪಲ್ ಮತ್ತೆ ಇದಕ್ಕೆ ಜಾಸ್ತಿ ಎನರ್ಜಿ ಕೂಡ ಬೇಕಾಗಿಲ್ಲ. ಬ್ಯಾಕ್ಟೀರಿಯಾಗಳು ಒಂದು ಜಾಗವನ್ನ ಎಷ್ಟು ಬೇಗ ಹರಡ್ಕೊಳ್ತವೆ ಅಂತ ಯೋಚನೆ ಮಾಡಿ. ಅದಕ್ಕೆ ಇದೇ ಕಾರಣ. ಪರಿಸರ ಸ್ಥಿರವಾಗಿದ್ದಾಗ ತಮ್ಮ ಸಂಖ್ಯೆಯನ್ನ ಬೇಗನೆ ಹೆಚ್ಚಿಸ್ಕೊಳ್ಳೋಕೆ ಇದು ಒಂದು ಬೆಸ್ಟ್ ದಾರಿ.
ಆದ್ರೆ ಒಂದು ನಿಮಿಷ ಯೋಚಿಸಿ, ಎಲ್ಲರೂ ಒಂದೇ ತರಹ ಅಂದ್ರೆ ಪರ್ಫೆಕ್ಟ್ ಕಾಪಿಗಳಾಗಿದ್ರೆ ಏನಾಗ್ಬೋದು? ಪರಿಸರದಲ್ಲಿ ಏನಾದ್ರೂ ಒಂದು ಸಣ್ಣ ಬದಲಾವಣೆ ಬಂದ್ರೆ, ಅಂದ್ರೆ ಒಂದು ಹೊಸ ರೋಗ ಬಂದ್ರೆ, ಒಬ್ರಿಗೆ ಅಪಾಯ ಆದ್ರೆ ಎಲ್ಲರಿಗೂ ಅದೇ ಅಪಾಯ ಕಾದಿರುತ್ತೆ ಅಲ್ವಾ? ಇದು ನಮ್ಮನ್ನ ಮುಂದಿನ ಹೆಚ್ಚು ಕಾಂಪ್ಲೆಕ್ಸ್ ಆದ ತಂತ್ರದ ಕಡೆಗೆ ಕರೆದೊಯ್ಯುತ್ತೆ. ಸರಿ, ಈಗ ನಾವು ಲೈಂಗಿಕ ಸಂತಾನೋತ್ಪತ್ತಿಯ ಜಗತ್ತಿಗೆ ಹೋಗೋಣ. ಇದನ್ನ ಹೇಗೆ ಅರ್ಥ ಮಾಡ್ಕೊಳ್ಬಹುದು ಅಂದ್ರೆ, ಎರಡು ಬೇರೆ ಬೇರೆ ಇಸ್ಪೀಟೆಳೆಗಳ ಕಟ್ಟನ್ನ ತೆಗೆದುಕೊಂಡು ಚೆನ್ನಾಗಿ ಕಲಸುದು ಹಾಗೆ. ಇಲ್ಲಿ ಉದ್ದೇಶ ಇರೋದೇ ವೈವಿಧ್ಯತೆಯನ್ನ, ಅಂದ್ರೆ ವೇರಿಯೇಷನ್ಗಳನ್ನ ಸೃಷ್ಟಿಸೋದು. ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಏನಾಗತ್ತೆ? ಇಬ್ಬರು ಪೋಷಕರ DNA ಒಂದಕ್ಕೊಂದು ಸೇರ್ಕೊಳ್ಳುತ್ತೆ. ಇದರಿಂದ ಹುಟ್ಟುವ ಪ್ರತಿ ಮರಿಯೂ ಒಂದು ಹೊಚ್ಚ ಹೊಸ ಜೆನೆಟಿಕ್ ಕಾಂಬಿನೇಷನ್ ಆಗಿರತ್ತೆ. ಈ ವೈವಿಧ್ಯತೆಯೇ ವಿಕಾಸಕ್ಕೆ ಬೇಕಾದ ಮೂಲ ಇಂಧನ. ರೋಗ ಬರ್ಲಿ, ಹವಾಮಾನ ಬದಲಾಗ್ಲಿ, ಇಂತಹ ಸವಾಲುಗಳು ಎದುರಾದಾಗ ಈ ವೈವಿಧ್ಯತೆಯೇ ಒಂದು ಜೀವಿ ಪ್ರಭೇದವನ್ನ ಅಳಿವಿನಂಚಿನಿಂದ ಕಾಪಾಡಬಹುದು. ಈಗ ನಮ್ಮ ಗಮನವನ್ನ ಸಸ್ಯ ಸಾಮ್ರಾಜ್ಯದ ಕಡೆಗೆ ಹರಿಸೋಣ. ಹೂವುಗಳು ನೋಡೋಕೆ ಸುಂದರವಾಗಿರೋದು ಮಾತ್ರ ಅಲ್ಲ, ಅವು ಸಸ್ಯಗಳ ಲೈಂಗಿಕ ಸಂತಾನೋತ್ಪತ್ತಿಯ ಅತ್ಯಂತ ಸಂಕೀರ್ಣವಾದ ಅಂಗಗಳು. ಸರಳವಾಗಿ ಹೇಳೋದಾದ್ರೆ, ಹೂವಿನಲ್ಲಿ ಕೇಸರ ಅನ್ನೋದು ಗಂಡು ಭಾಗ, ಇದು ಪರಾಗವನ್ನ ಉತ್ಪಾದಿಸುತ್ತೆ. ಶಲಾಕೆ ಅನ್ನೋದು ಹೆಣ್ಣು ಭಾಗ, ಅದರ ತಳಭಾಗದಲ್ಲಿ ಅಂಡಾಶಯ ಇರುತ್ತೆ. ಈ ಅಂಡಾಶಯದೊಳಗೆ ಹೆಣ್ಣು ಲಿಂಗಾಣುಗಳನ್ನ ಹೊಂದಿರುವ ಅಂಡಾಣುಗಳು ಇರ್ತವೆ. ಈ ಇಡೀ ಪ್ರಕ್ರಿಯೆ ಶುರುವಾಗೋದು ಪರಾಗಸ್ಪರ್ಶದಿಂದ. ಅಂದ್ರೆ ಪರಾಗವು ಕೇಸರದಿಂದ ಹೆಣ್ಣು ಭಾಗವಾದ ಶಲಾಕಾಗ್ರಕ್ಕೆ ವರ್ಗಾವಣೆಯಾಗೋದು. ನಂತರ ಪರಾಗದಿಂದ ಒಂದು ಪುಟ್ಟ ನಾಳ ಬೆಳೆದು ಅಂಡಾಶಯವನ್ನು ತಲುಪುತ್ತೆ. ಅಲ್ಲಿ ಗಂಡು ಲಿಂಗಾಣು ಹೆಣ್ಣು ಲಿಂಗಾಣುವಿನ ಜೊತೆ ಸೇರ್ಕೊಳ್ಳತ್ತೆ. ಇದನ್ನೇ ನಿಷೇಚನ ಅನ್ನೋದು. ಈ ನಿಷೇಚನಗೊಂಡ ಅಂಡ ಆಮೇಲೆ ಭ್ರೂಣವಾಗಿ, ನಂತರ ಬೀಜವಾಗಿ ಬೆಳೆಯತ್ತೆ. ಪರಾಗಸ್ಪರ್ಶದಲ್ಲೂ ಎರಡು ವಿಧ ಇದೆ. ಪರಾಗವು ಅದೇ ಹೂವಿನ ಮೇಲೆ ಬಿದ್ರೆ ಅದನ್ನ ಸ್ವಕೀಯ ಪರಾಗಸ್ಪರ್ಶ ಅಂತಾರೆ. ಆದರೆ ಒಂದು ಹೂವಿನ ಪರಾಗ ಗಾಳಿ, ನೀರು ಅಥವಾ ಜೇನುನೊಣದಂತಹ ಕೀಟಗಳ ಮೂಲಕ ಮತ್ತೊಂದು ಹೂವಿಗೆ ವರ್ಗಾವಣೆಯಾದ್ರೆ ಅದನ್ನ ಪರಕೀಯ ಪರಾಗಸ್ಪರ್ಶ ಅಂತಾರೆ. ಇದು ಜೆನೆಟಿಕ್ ವೇರಿಯೇಷನ್ ಹೆಚ್ಚಿಸೋಕೆ ಸಹಾಯ ಮಾಡುತ್ತೆ. ಕೊನೆಯದಾಗಿ ನಮ್ಮದೇ ಪ್ರಭೇದದ ಅಂದ್ರೆ ಮಾನವರಲ್ಲಿ ಸಂತಾನೋತ್ಪತ್ತಿ ಹೇಗೆ ನಡೆಯುತ್ತೆ ಅನ್ನೋ ಸಂಕೀರ್ಣ ಜಗತ್ತನ್ನ ನೋಡೋಣ. ಹದಿಹರೆಯ ಅಂದ್ರೆ ಪ್ಯೂಬರ್ಟಿ. ಇದು ದೇಹ ಸಂತಾನೋತ್ಪತ್ತಿಗೆ ಸಿದ್ಧ ಆಗ್ತಿದೆ ಅನ್ನೋದರ ಸಂಕೇತ. ಈ ಸಮಯದಲ್ಲಿ ಹುಡುಗರು ಹುಡುಗಿಯರು ಇಬ್ರಲ್ಲೂ ಸಾಕಷ್ಟು ದೈಹಿಕ ಬದಲಾವಣೆಗಳು ಆಗ್ತವೆ. ಇದೆಲ್ಲವೂ ದೇಹ ಲೈಂಗಿಕವಾಗಿ ಪಕ್ವವಾಗ್ತಿದೆ ಅನ್ನೋದರ ಸೂಚನೆಗಳು. ಮಾನವರಲ್ಲಿ ಗಂಡು ಲಿಂಗಾಣು ಅಂದ್ರೆ ವೀರ್ಯಾಣು ಫೆಲೋಪಿಯನ್ ನಾಳದಲ್ಲಿ ಹೆಣ್ಣು ಲಿಂಗಾಣು ಅಂದ್ರೆ ಅಂಡಾಣುವನ್ನು ಸೇರಿದಾಗ ನಿಷೇಚನ ಆಗತ್ತೆ. ಆ ನಿಷೇಚನಗೊಂಡ ಅಂಡ ಅಂದ್ರೆ ಯುಗ್ಮಜ ನಂತರ ಗರ್ಭಾಶಯದ ಗೋಡೆಗೆ ಅಂಟುಕೊಂಡು ಒಂದು ಭ್ರೂಣವಾಗಿ ಬೆಳೆಯೋಕೆ ಶುರುಮಾಡತ್ತೆ.
ಹೌದು, ಸಂತಾನೋತ್ಪತ್ತಿ ಅನ್ನೋ ವಿಷಯ ಬಂದಾಗ ಗರ್ಭಧಾರಣೆಯನ್ನ ಯೋಜಿಸೋದು ಅಥವಾ ತಡೆಯೋದು ಕೂಡ ಅಷ್ಟೇ ಮುಖ್ಯವಾಗುತ್ತೆ. ಇದಕ್ಕೂ ಕೂಡ ಹಲವು ದಾರಿಗಳಿವೆ. ನೋಡಿ, ಕಾಂಡೋಮ್ ತರಹದ ಯಾಂತ್ರಿಕ ವಿಧಾನಗಳು ವೀರ್ಯಾಣು ಅಂಡಾಣುವನ್ನು ಮೀಟ್ ಮಾಡ್ದ ಹಾಗೆ ಭೌತಿಕವಾಗಿ ತಡೆಗೋಡೆ ನಿರ್ಮಿಸುತ್ತೆ. ಇನ್ನೊಂದ್ ಕಡೆ ಆರಲ್ ಪಿಲ್ಸ್ ಅಂದ್ರೆ ಮಾತ್ರೆಗಳು, ಇವು ಹಾರ್ಮೋನ್ಗಳ ಲೆವೆಲ್ ಬದಲಾಯಿಸಿ ಅಂಡಾಣು ಬಿಡುಗಡೆ ಆಗದ ಹಾಗೆ ನೋಡ್ಕೊಡುತ್ತೆ. ಪರ್ಮನೆಂಟ್ ಸೊಲ್ಯೂಷನ್ ಬೇಕು ಅನ್ನೋರಿಗೆ ಸರ್ಜಿಕಲ್ ವಿಧಾನಗಳಾದ ವ್ಯಾಸೆಕ್ಟಮಿ, ಟ್ಯೂಬೆಕ್ಟಮಿ ಕೂಡ ಇವೆ. ನಾವು ಇಷ್ಟೊತ್ತು ಚರ್ಚೆ ಮಾಡಿದ ಎಲ್ಲವನ್ನೂ ಒಟ್ಟಿಗೆ ನೋಡಿದ್ರೆ ಸಂತಾನೋತ್ಪತ್ತಿಯ ಈ ಎರಡೂ ಪ್ರಮುಖ ತಂತ್ರಗಳು ಮೂಲಭೂತವಾಗಿ ವೇಗ ಮತ್ತು ಹೊಂದಿಕೊಳ್ಳುವಿಕೆ, ಇವೆರಡರ ನಡುವಿನ ಒಂದು ಆಯ್ಕೆ ಅಂತ ಹೇಳಬಹುದು. ಹಾಗಾದರೆ ಒಟ್ಟಾರೆಯಾಗಿ ಹೇಳೋದಾದ್ರೆ ಜೀವನ ತನ್ನ ಅಸ್ತಿತ್ವವನ್ನು ಮುಂದುವರಿಸೋಕೆ ಬೇರೆ ಬೇರೆ ತಂತ್ರಗಳನ್ನ ಬಳಸುತ್ತೆ. ಅಲೈಂಗಿಕ ಸಂತಾನೋತ್ಪತ್ತಿ ವೇಗ ಮತ್ತು ದಕ್ಷತೆಯನ್ನ ಕೊಟ್ರೆ, ಲೈಂಗಿಕ ಸಂತಾನೋತ್ಪತ್ತಿ ವೈವಿಧ್ಯತೆ ಮತ್ತು ದೀರ್ಘಕಾಲ ಬದುಕುಳಿಯೋ ಗ್ಯಾರಂಟಿಯನ್ನ ಕೊಡುತ್ತೆ.
ಇದು ನಮ್ಮನ್ನ ಒಂದು ಬಹಳ ಮುಖ್ಯವಾದ ಪ್ರಶ್ನೆಯ ಮುಂದೆ ನಿಲ್ಲಿಸುತ್ತೆ. ನಮ್ಮ ಭೂಮಿ ಹಿಂದೆಂದಿಗಿಂತಲೂ ವೇಗವಾಗಿ ಬದಲಾಗ್ತಿದೆ. ಇಂತಹ ಸಮಯದಲ್ಲಿ ಯಾವ ತಂತ್ರ ಹೆಚ್ಚು ಯಶಸ್ವಿಯಾಗಬಹುದು? ಕೇವಲ ವೇಗವಾಗಿ ಕಾಪಿ ಮಾಡುವ ಅಲೈಂಗಿಕ ತಂತ್ರವಾ ಅಥವಾ ಬದಲಾವಣೆಗಳಿಗೆ ಹೊಂದಿಕೊಳ್ಳಬಲ್ಲ ವೈವಿಧ್ಯತೆಯನ್ನು ಸೃಷ್ಟಿಸುವ ಲೈಂಗಿಕ ತಂತ್ರವಾ? ಇದರ ಬಗ್ಗೆ ಯೋಚನೆ ಮಾಡಿ.